ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಮೂರನ್ನು ಅವುಗಳ ಸಂಪೂರ್ಣ ಉತ್ತರದೊಂದಿಗೆ ವಿಶ್ಲೇಷಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲನೇ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವರು Lord Dalhousie. Option A is the right answer. Second question, ಪ್ರಾಂತ್ಯಗಳಲ್ಲಿ ದ್ವಿ ಸರ್ಕಾರ ಪದ್ಧತಿಗೆ ಅವಕಾಶ ಮಾಡಿಕೊಟ್ಟ ಕಾಯ್ದೆ ಯಾವುದಪ್ಪ ಅಂತ ಹೇಳಿದ್ರೆ ಈ ನಾಲ್ಕರಲ್ಲಿ ಆಪ್ಷನ್ ಬಿ ನೈನ್ಟೀನ್ ನೈನ್ಟೀನ್ ಭಾರತ ಸರ್ಕಾರದ ಕಾಯ್ದೆ. Option B is the right answer. Next ಮೂರನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ನ್ಯಾಯಾಲಯ ಇರುವ ಸ್ಥಳ ಹೇಗಲ್ಲಿ, ಹಾಗಾಗಿ ಆಪ್ಷನ್ ಸಿ ಸರಿಯಾದಂಥದ್ದು. ನಾಲ್ಕನೇ ಪ್ರಶ್ನೆ, ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿದವರು Adikavi Pampa. Option D is the right answer. ಐದನೇ ಪ್ರಶ್ನೆ, ಸಂಘಟಿತ ಕೆಲಸಗಾರರಿಗೆ ಉದಾಹರಣೆ ಯಾವುದು? ಸೊ ಈ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಸಂಘಟಿತ ಕೆಲಸಗಾರರು ಶಿಕ್ಷಕರಾಗ್ತಾರೆ, ಹಾಗಾಗಿ option C is the right answer. ಆರನೆಯ ಪ್ರಶ್ನೆ, ಭಾರತದಲ್ಲಿಯೇ ಅತ್ಯಂತ ಎತ್ತರವಾದ ವಿವಿಧೋದ್ದೇಶ ನದಿ ಕಣಿವೆ ಅದು ಬಾಕ್ರಾ ನಂಗಲ್, ಹಾಗಾಗಿ option B is the right answer. ಏಳನೇ ಪ್ರಶ್ನೆ, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂ ಎಸ್ ಸ್ವಾಮಿನಾಥನ್. ಎಂಟನೇ ಪ್ರಶ್ನೆ, ಠೇವಣಿಯನ್ನ ಒಂದು ನಿಗದಿತ ಅವಧಿಗೆ ಇಡಬಹುದಾದ ಬ್ಯಾಂಕ್ ಖಾತೆ ಯಾವುದಪ್ಪ ಅಂದ್ರೆ ಅದು ನಿಶ್ಚಿತ ಠೇವಣಿ ಖಾತೆ ಆಗಿರುತ್ತೆ, ಹಾಗಾಗಿ option D is the right answer. So already ಮಕ್ಕಳ ನಾನು ಎರಡು ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಇದು ಮೂರನೇ ಕ್ವಶನ್ ಪೇಪರು. ಸೊ ಅದನ್ನು ಚೆನ್ನಾಗಿ ಪ್ರಿಪೇರ್ ಆಗಿ ಪಾಸಿಂಗ್ ಪ್ಯಾಕೇಜ್, ಅದೇ ರೀತಿ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ ವೀಡಿಯೋಸ್ಗಳನ್ನ ಮಾಡಿದ್ದೀನಿ, ಅವುಗಳನ್ನು ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಯಾಕೆಂದರೆ ಕೇವಲ ಒಂದೇ ದಿನ ಇರುವಂಥದ್ದು, ಚೆನ್ನಾಗಿ ಓದ್ಕೊಳ್ಳಿ, ಹೆಚ್ಚು ಟೆನ್ಷನ್ ಆಗಲಿಕ್ಕೆ ಹೋಗಬೇಡಿ. ಸೆಕೆಂಡ್ ಮೇನ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂಬತ್ತನೇ ಪ್ರಶ್ನೆ, ಜೆ ಎಸ್ ಮಿಲ್ ಬರವಣಿಗೆ ಭಾರತೀಯರ ಮೇಲೆ ಹೇಗೆ ಪ್ರಭಾವ ಬೀರಿತು? ಸೊ ಭಾರತೀಯರ ವಿದ್ಯಾವಂತರ ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆಯನ್ನು ತರುತ್ತೆ ಅವರ ಬರವಣಿಗೆ. ಹತ್ತನೇ ಪ್ರಶ್ನೆ, ಮೊದಲನೇ ಆಂಗ್ಲೋ ಮೈಸೂರು ಯುದ್ಧವು ಕೊನೆಗೊಂಡ ಒಪ್ಪಂದ ಯಾವುದಂದ್ರೆ ಮದ್ರಾಸ್ ಶಾಂತಿ ಒಪ್ಪಂದ. ಹನ್ನೊಂದನೇ ಪ್ರಶ್ನೆ, ಭಯೋತ್ಪಾದನೆ ಎಂದರೇನು? ತಮ್ಮ ಉದ್ದೇಶ ಪೂರೈಕೆಗಾಗಿ ಭಯದ ವಾತಾವರಣ ಸೃಷ್ಟಿಸುವ ಉದ್ದೇಶ ಹೊಂದಿದ ರಾಜಕೀಯ ತಂತ್ರಗಾರಿಕೆ. ಹನ್ನೆರಡನೇ ಪ್ರಶ್ನೆ, ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಎಂದು ಹೇಳಿದವರು ಮಹಾತ್ಮ ಗಾಂಧೀಜಿ. ಹದಿಮೂರನೇ ಪ್ರಶ್ನೆ, ನೈಋತ್ಯ ಮಾನ್ಸೂನ್ ಮಾರುತದ ಎರಡು ಶಾಖೆಗಳು ಯಾವಪ್ಪ ಅಂದ್ರೆ ಅರಬ್ಬಿ ಸಮುದ್ರ, ಇನ್ನೊಂದು ಬಂಗಾಳ ಕೊಲ್ಲಿ ಶಾಖೆಯಾಗಿರುತ್ತೆ. ಹದಿನಾಲ್ಕನೇ ಪ್ರಶ್ನೆ, ಗಣಿಗಾರಿಕೆ ಪ್ರದೇಶಗಳಲ್ಲಿ ಭೂಕುಸಿತ ಅಧಿಕವಾಗಿರುತ್ತದೆ ಏಕೆ? ಯಾಕೆಂದ್ರೆ ಆಳದಲ್ಲಿರುವಂತಹ ಅದಿರಿನ ನಿಕ್ಷೇಪದವರೆಗೆ ಗಣಿಗಳನ್ನ ತೆಗೆಯುವುದರಿಂದ ಅಧಿಕ ಭೂಕುಸಿತ ಆಗ್ತದೆ.
ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಭಾರತ ಮೂರು ಹಂತದ ಪಂಚಾಯತ್ ರಾಜ್ಯ ಸಂಸ್ಥೆಗಳನ್ನು ಕೇಳಿದರೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್. ಬ್ಯಾಂಕು ಎಂದರೆ ಹಣದ ವ್ಯವಹಾರಗಳನ್ನು ನಡೆಸುವ ಸಂಸ್ಥೆ. ಇದಿಷ್ಟು ಒಂದು ಅಂಕದ ಪ್ರಶ್ನೆ. ನೆಕ್ಸ್ಟ್ ಮೂರನೇ ಮೇನಲ್ಲಿ ಎರಡು ಅಂಕದ ಪ್ರಶ್ನೆಗಳು ಬರ್ತದೆ. ಹದಿನೇಳನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದರು ಯುವ ಶಕ್ತಿಗೆ ಪ್ರೇರಕರಾಗಿದ್ದರು ಹೇಗೆ? ಸೊ ಇವರು ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನಕ್ಕಾಗಿ ಭಾಗಿಯಾಗ್ತಾರೆ. ಎಲ್ಲ ಧರ್ಮಗಳು ಸಮಾನ ಅಂತ ಹೇಳಿ ಸಾರ್ತಾರೆ. ಭಾರತೀಯ ಸಂಸ್ಕೃತಿ ವಿಶ್ವಕ್ಕೆ ಪರಿಚಯಿಸ್ತಾರೆ. ಯುವ ಶಕ್ತಿಯ ಮೇಲೆ ಅಪಾರ ನಂಬಿಕೆಯನ್ನ ಹೊಂದಿರ್ತಾರೆ. ಹದಿನೆಂಟನೇ ಪ್ರಶ್ನೆ, ಗೋವಾವನ್ನ ಪೋರ್ಚುಗೀಸರಿಂದ ಹೇಗೆ ವಿಮುಕ್ತಗೊಳಿಸಲಾಯಿತು? ಗೋವಾ ಭಾರತಕ್ಕೆ ಸೇರಬೇಕೆಂದು ನಿರಂತರ ಹೋರಾಟ ನಡೆಯುತ್ತೆ. ಪೋರ್ಚುಗೀಸರಿಂದ ತೀವ್ರ ವಿರೋಧ. ಪೋರ್ಚುಗೀಸರು ಅನ್ಯ ರಾಷ್ಟ್ರಗಳಿಂದ ಸೇನಾ ತುಕಡಿಯನ್ನು ತರಿಸ್ಕೊಳ್ತಾರೆ. ಗೋವಾ ವಿಮೋಚನಾ ಚಳುವಳಿ ಆರಂಭ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಭಾರತೀಯ ಸೈನ್ಯದಿಂದ ಗೋವಾ ವಶ. ಸಾವಿರದ ಎಂಟುನೂರ ಒಂಬೈನೂರ ಎಂಬತ್ತೇಳರವರೆಗೂ ಗೋವಾ ಕೇಂದ್ರಾಡಳಿತ ಪ್ರದೇಶ ಆಗಿರುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ, ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರಗಳ ಯಾವುದಾದರೂ ನಾಲ್ಕು ಲಕ್ಷಣ ಕೇಳಿದರೆ ಬಡತನ, ನಿರುದ್ಯೋಗ, ಅನಕ್ಷರತೆ, ಕಡಿಮೆ ತಲಾ ಆದಾಯ, ರಾಷ್ಟ್ರೀಯ ಆದಾಯ, ಅನಾರೋಗ್ಯ. ಸೊ ಈ ಪ್ರಶ್ನೆಗೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಆಹಾರ ಮತ್ತು ಕೃಷಿ ಸಂಸ್ಥೆಯ ಪ್ರಮುಖ ಉದ್ದೇಶಗಳು ಕೃಷಿ ಅಭಿವೃದ್ಧಿ, ಪೌಷ್ಟಿಕ ಆಹಾರ ಒದಗಿಸುವುದು, ಜಾಗತಿಕ ಹಸಿವೆಯಿಂದ ಮುಕ್ತಿ, ಗ್ರಾಮೀಣ ಜನಜೀವನ ಸುಧಾರಣೆ. ಇಪ್ಪತ್ತೆಂಟನೇ ಪ್ರಶ್ನೆ, ಅಸಂಘಟಿತ ದುಡಿಮೆಗಾರರು ಎದುರಿಸಿರುವ ಸವಾಲುಗಳು ಯಾವ್ಯಾವು? ಇವನ್ ನಾನು ಆಲ್ರೆಡಿ ಲಾಸ್ಟ್ ಕ್ವಶನ್ ಪೇಪರಲ್ಲೂ ಇದೇ ಕ್ವಶನ್ಸ್ಗೆ ಆನ್ಸರನ್ನು ಹೇಳಿದ್ದೀನಿ ಮಕ್ಕಳ, ಹಾಗಾಗಿ ಮತ್ತೆ ಅದನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡೋಕ್ಕೋಗಲ್ಲ. ವೆರಿ ಇಂಪಾರ್ಟೆಂಟ್ ಕ್ವಶನ್, ಪ್ರಾಕ್ಟೀಸ್ ಮಾಡಿ. ಆ ಪ್ರಶ್ನೆಗೆ ಒಂದು ಆಪ್ಷನ್ ಇದೆ, ದೊಂಬಿಯ ಸ್ವರೂಪವನ್ನು ಬರೆಯಿರಿ. ದೊಂಬಿ ವಿನಾಶಕರ ಜನರ ಗುಂಪು, ಆಕ್ರಮಣಕ್ಕೆ ನಿಶ್ಚಿತ ಗುರಿ ಇರೋದಿಲ್ಲ. ಉದಾಹರಣೆ ಕೋಮುಗಲಭೆ, ಜನಾಂಗೀಯ ಕಲಹ, ಕಾನೂನು ಸುವ್ಯವಸ್ಥೆಗೆ ಗಂಭೀರ ಸವಾಲು, ಅಪಾರವಾದ ಹಾನಿ ದೊಂಬಿ ನಗರ ಪ್ರದೇಶಗಳಲ್ಲಿ ಅಧಿಕವಾಗಿರ್ತದೆ. ಭಾರತದ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು ಯಾವಪ್ಪ ಅಂದರೆ Kaziranga national park, Sundarban, Gir national park, Kanha Kanha national park, Bannerghatta national park. So ಅವೆಲ್ಲಿರುವಂಥದ್ದು ಅದು ಬ್ರಾಕೆಟಲ್ಲಿದೆ, ಅದನ್ನು ಸಹ ನೋಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಕಲ್ಲಿದ್ದಲಿನ ನಾಲ್ಕು ವಿಧಗಳನ್ನು ತಿಳಿಸಿದರೆ anthracite, bituminous, lignite and peat. ಇಪ್ಪತ್ತ್ಮೂರನೇ ಪ್ರಶ್ನೆ, ಕೃಷಿಯ ವಲಯವು ಎದುರಿಸುತ್ತಿರುವಂತಹ ಸಮಸ್ಯೆಗಳಿಗೆ ಪರಿಹಾರವೇನು? ಸಾವಯವ ಕೃಷಿ ಪದ್ಧತಿ, ಜೈವಿಕ ಗೊಬ್ಬರ ಬಳಕೆ, ಉತ್ತಮ ಬಿತ್ತನೆ ಬೀಜಗಳ ಬಳಕೆ, ಜೈವಿಕ ಕ್ರಿಮಿನಾಶಕಗಳ ಬಳಕೆ. ಇಪ್ಪತ್ನಾಲ್ಕು, ಗ್ರಾಹಕ ಹಕ್ಕುಗಳ ಪಟ್ಟಿಯನ್ನು ಮಾಡಿ ಅಂತ ಕೇಳಿದರೆ ವಸ್ತುಗಳ ಆಯ್ಕೆಯ ಹಕ್ಕು, ಮಾಹಿತಿ ಪಡೆಯುವ ಹಕ್ಕು, ವಸ್ತುಗಳ ಆಯ್ಕೆಯ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಗ್ರಾಹಕ ಶಿಕ್ಷಣದ ಹಕ್ಕು. ಇದಿಷ್ಟು ಎರಡು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಫೋರ್ತ್ ಮೇನ್ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರ ಬರೀಲಿಕ್ಕಿರುತ್ತೆ, ಮೂರು ಅಂಕ ಪ್ರತಿಯೊಂದಕ್ಕೂ. ಇಪ್ಪತ್ತೈದನೇ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷ್ ಕಂದಾಯ ನೀತಿಗಳಿಂದ ಉಂಟಾದಂತಹ ಪರಿಣಾಮಗಳು ರೈತರ ಶೋಷಣೆ, ಜಮೀನ್ದಾರಿ ವರ್ಗ ಉಗಮ, ಭೂಮಿ ಮಾರಾಟದ ವಸ್ತುವಾಗ್ತದೆ. ಕೃಷಿ ಕ್ಷೇತ್ರ ವಾಣಿಜ್ಯೀಕರಣ, ಇಂಗ್ಲೆಂಡಿನ ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳನ್ನು ಮಾತ್ರ ಬೆಳೆಯಬೇಕಾಯಿತು. ಹಣದ ಲೇವಾದೇವಿಗಾರರು ಬಲಿಷ್ಠಗಾರರಾಗ್ತಾರೆ, ರೈತರು ನಿರ್ಗತಿಕರಾಗ್ತಾರೆ. ಇಪ್ಪತ್ತಾರನೇದು, ದೋಂಡಿಯ ವಾಗ್ ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿ ಹೋರಾಡಿದ ಕ್ರಮವನ್ನ ವಿಶ್ಲೇಷಿಸಿ. ಸೊ ದೋಂಡಿಯ ಚನ್ನಗಿರಿಯ ಮರಾಠ ಕುಟುಂಬದಲ್ಲಿ ಜನಿಸ್ತಾರೆ. ಹೈದರಾಲಿಯ ಸೈನ್ಯದಲ್ಲಿ ಅಶ್ವರೋಹಿ ಸೈನಿಕರಾಗಿರ್ತಾರೆ. ಟಿಪ್ಪುವಿನೊಂದಿಗೆ ಮನಸ್ತಾಪದಿಂದ ಸೆರೆಮನೆ ಸೇರ್ತಾರೆ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಬಿಡುಗಡೆ ಹೊಂದ್ತಾರೆ. ಟಿಪ್ಪುವಿನ ಅತೃಪ್ತ ಸೈನಿಕರನ್ನ ಸೇರಿಸಿ ಸೈನ್ಯ ಕಟ್ತಾನೆ. ಶಿವಮೊಗ್ಗ ಮತ್ತು ಬಿದನೂರಿನ ಕೋಟೆ ವಶ, ಚಿತ್ರದುರ್ಗ ಕೋಟೆ ವಶಕ್ಕೆ ವಿಫಲ ಯತ್ನ, ಬ್ರಿಟಿಷರಿಂದ ತೀವ್ರ ಹೋರಾಟ. ದೋಂಡಿಯ ನಿಯಂತ್ರಣದಲ್ಲಿ ಶಿವಮೊಗ್ಗ, ಹೊನ್ನಾಳಿ, ಹರಿಹರ ಮತ್ತು ಶಿಕಾರಿಪುರ ಬ್ರಿಟಿಷರ ವಶವಾಗ್ತವೆ. ಮರಾಠ ಮತ್ತು ನಿಜಾಮರ ದೋಂಡಿಯ ವಿರುದ್ಧ ಹೋರಾಟ, ಫ್ರೆಂಚರಿಂದ ಸಹಾಯ ಹಸ್ತ, ಆದರೂ ಬ್ರಿಟಿಷರ ವಿರುದ್ಧ ಸೋಲು, ಕೋನ್ಗಲ್ ಎಂಬಲ್ಲಿ ಹತ್ಯೆ ಆಗ್ತದೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಮಾರ್ತಾಂಡವರ್ಮ ಡಚ್ಚರನ್ನ ಹೇಗೆ ನಿಯಂತ್ರಿಸ್ತಾರೆ? ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ, ತುಂಬಾ ಬಾರಿ ಹೇಳಿದ್ದೀನಿ ಇದನ್ನ ಓದ್ಕೊಳ್ಳಿ ಅಂತ. ಈತ ವಯನಾಡಿನ ರಾಜ ಮಾರ್ತಾಂಡವರ್ಮ ಇಪ್ಪತ್ನಾಲ್ಕನೇ ವಯಸ್ಸಿಗೆ ಅಧಿಕಾರಕ್ಕೆ ಬರ್ತಾನೆ. ಐವತ್ತು ಸಾವಿರ ಸಂಖ್ಯೆಯ ಸೈನ್ಯಗಳನ್ನ ಕಟ್ತಾನೆ. ಕರಿಮೆಣಸಿನ ವ್ಯಾಪಾರದಲ್ಲಿ ಹಿಡಿತವನ್ನ ಸಾಧಿಸ್ತಾನೆ. ಡಚ್ಚರ ವಿರುದ್ಧ ಹೋರಾಡ್ತಾನೆ. ಸೊ ನಾವೊಂದೇ ಮೆಣಸಿನ ವ್ಯಾಪಾರವನ್ನು ಹಕ್ಕನ್ನ ಪರರಿ ಪರಕೀಯರಿಗೆ ಬಿಟ್ಟುಕೊಡುವೆವು ಎಂಬ ಪತ್ರವನ್ನ ಬರೀತಾನೆ. ಸಾವಿರದ ಏಳ್ನೂರ ನಲವತ್ತೊಂದರಲ್ಲಿ ಡಚ್ಚರ ತಿರುವಾಂಕೂರಿನ ಮೇಲೆ ಯುದ್ಧ. ಅಂತಿಮವಾಗಿ ಯುದ್ಧದಲ್ಲಿ ಮಾರ್ತಾಂಡವರ್ಮನಿಗೆ ಜಯ. ಇಡೀ ದಕ್ಷಿಣ ಭಾರತದಿಂದ ಡಚ್ಚರನ್ನ ಓಡಿಸಲು ಪಣ ತೊಡ್ತಾನೆ. ಕೇರಳ, ತಮಿಳುನಾಡಿನಲ್ಲಿ ಮೆಣಸಿನ ವ್ಯಾಪಾರ ಹಕ್ಕನ್ನು ಸ್ಥಾಪಿಸ್ತಾನೆ. ಈ ರೀತಿ ಅವನು ಡಚ್ಚರನ್ನ ನಿಯಂತ್ರಿಸ್ತಾನೆ. ಸೊ ಇದಿಷ್ಟು ಪಾಯಿಂಟ್ಸ್ ಅಲ್ಲಿ ನೀವು ಆರು ಅಂಶಗಳನ್ನ ಬರೆದ್ರೆ ಸಾಕು ಮಕ್ಕಳ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ನಾಜಿ ಸಿದ್ಧಾಂತವು ಜರ್ಮನಿಯನ್ನ ಹಾಳು ಮಾಡಿತು ಹೇಗೆ? ಹಿಟ್ಲರ್ ಸರ್ ಜರ್ಮನಿಯ ಸರ್ವಾಧಿಕಾರಿ. ಜರ್ಮನಿಯಲ್ಲಿ ರಾಜಕೀಯ ಪಕ್ಷಗಳ ನಿಷೇಧ, ನಾಜಿ ಪಕ್ಷ ಜರ್ಮನಿಯ ಏಕೈಕ ಪಕ್ಷ ಎಂದು ಘೋಷಣೆ, ಯಹೂದಿಗಳ ವಿರುದ್ಧ ಮಾರಣಹೋಮ, ಆರ್ಮನ್ ಜನಾಂಗದ ಮಾತ್ರ ಆಳಲು ಯೋಗ್ಯರು, ಉಳಿದವರು ಅಳಿಸಿಕೊಳ್ಳಲು ಮಾತ್ರ ಯೋಗ್ಯರು ಎಂಬ ಘೋಷಣೆ, ಗೂಬೆಲ್ಸ್ ಜನಾಂಗೀಯ ದ್ವೇಷವನ್ನು ಹರಡುವ ಮಂತ್ರಿ ನೇಮಕ, ಬೂದು ಅಂಗಿದಳ ಕ್ರೌರ್ಯ ಪಡೆ ರಚನೆ, ಹೋಲೋಕಸ್ಟ್ ಸಾಮಾಜಿಕ ಕೊಗ್ಗಲೆ, ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ನ್ಯೂರೆಂಬರ್ಗ್ ಕಾನೂನು ಜಾರಿ, ಅರವತ್ತು ಲಕ್ಷ ಯಹೂದಿಗಳು, ಒಂದು ಕೋಟಿಗೂ ಹೆಚ್ಚು ಇತರೆ ಜನರ ಕೊಲೆ, ಸಾಮೂಹಿಕ ನರಮೇಧ. ಇಪ್ಪತ್ತೆಂಟು ರಷ್ಯಾದೊಂದಿಗೆ ಭಾರತದ ಸಂಬಂಧವನ್ನು ವಿವರಿಸಿ. ಮಕ್ಕಳ ಸಂಪೂರ್ಣವಾಗಿ ಇಲ್ಲಿ ಅದರ ವಿವರಣೆ ಕೊಟ್ಟಿದೆ. ಆರು ಅಂಶಗಳು ಸಾಕು ಮಕ್ಕಳ. ಹಾಗಾಗಿ ನೀವು ಇದರಲ್ಲಿ ಎಷ್ಟು ಅಂಶ ಬೇಕೋ ಅದನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡಿರಿ. ಸೊ ಅಭ್ಯಾಸ ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ಅಂಕಗಳು ಸಿಗ್ತವೆ. ಇದನ್ನೇ ಸಹ ಕೇಳಿದ್ರು ಕೇಳೋ ಚಾನ್ಸಸ್ ಇರ್ತದೆ. ಬಾಲ್ಯ ವಿವಾಹಕ್ಕೆ ಕಾರಣಗಳು ಲಿಂಗ ತಾರತಮ್ಯ, ಬಡತನ, ಅನಕ್ಷರತೆ, ಬಾಲಕಾರ್ಮಿಕತೆ, ಮಕ್ಕಳ ಕಳ್ಳ ಸಾಗಾಣಿಕತೆ, ಅರ್ಧದಲ್ಲೇ ಶಾಲೆ ಬಿಡುವುದು, ಕಾನೂನಿನ ಅರಿವು ಕೊರತೆ, ಸಾರ್ವಜನಿಕ ಅಸಹಕಾರ. ಮೂವತ್ತನೇದು ಮಣ್ಣಿನ ಸವೆತ ಎಂದರೇನು, ಕಾರಣಗಳೇನು? ಭೂಮೇಲ್ಮೈ ಮಣ್ಣು ವಿವಿಧ ಪ್ರಕಾ ಪ್ರಾಕೃತಿಕ ಶಕ್ತಿಗಳಿಂದ ಸ್ಥಳಾಂತರ ಹೊಂದುವ ಕ್ರಿಯೆಗೆ ನಾವು ಸವೆತ ಅಂತ ಹೇಳಿ ಕರಿತೀವಿ. ಇದಕ್ಕೆ ಕಾರಣ ಏನಂದ್ರೆ ಅರಣ್ಯನಾಶ, ಹೆಚ್ಚು ಮೇಯಿಸುವುದು, ಅವೈಜ್ಞಾನಿಕ ಬೇಸಾಯ, ಅಧಿಕ ನೀರಿನ ಬಳಕೆ, ಮಾನವನ ಕೃತ್ಯಗಳು.
ಮೂವತ್ತೊಂದನೇದು, ಗೋಧಿ ಬೆಳೆಯಲು ಅವಶ್ಯಕವಿರುವ ಅಂಶಗಳನ್ನು ಬರೆಯಿರಿ ಮತ್ತು ಅದರ ಹಂಚಿಕೆ ತಿಳಿಸಿ. ಹತ್ತರಿಂದ ಹದಿನೈದು ಡಿಗ್ರಿ ಉಷ್ಣಾಂಶ, ಐವತ್ತರಿಂದ ಎಪ್ಪತ್ತು ಸೆಂಟಿಮೀಟರ್ ಮಳೆ ಆಗಬೇಕು, ಮರಳು ಮಿಶ್ರಿತ ಜೇಡಿ ಮಣ್ಣಿರಬೇಕು. ಇದು ಹಂಚಿಕೆ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರಗಳಲ್ಲಿದೆ. ಪಂಜಾಬಲ್ಲಿ ಗೋಧಿಯ ಕಣಜ ಅಂತಲೇ ಕರೀತಾರೆ. ಉತ್ತರ ಪ್ರದೇಶದಲ್ಲಿ ಉತ್ಪಾದನೆಯಲ್ಲಿ ಇದು ಪ್ರಥಮ ಸ್ಥಾನವನ್ನು ಹೊಂದಿದೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನು ಪಟ್ಟಿ ಮಾಡಿ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇಂದಿರಾ ಗಾಂಧಿ ಸಹಾರಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅಂತಾರಾಷ್ಟ್ರೀಯ international airport, Subhash Chandra Bose international airport, Gandhiji Rajiv Gandhi international airport Hyderabad, Sardar Vallabh Patel international airport Allahabad, Veer Savarkar ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪೋರ್ಟ್ ಬ್ಲೇರ್. ಸೊ ಇವಿಷ್ಟನ್ನು ನೀವು ಬರೆದ್ರೆ ಮೂರು ಅಂಕ ಸಿಗ್ತವೆ. ನೆಕ್ಸ್ಟ್, ಗ್ರಾಮೀಣ ಅಭಿವೃದ್ಧಿಯ ಮಹತ್ವವಾದದ್ದು ಹೇಗೆ? ಯಾಕೆಂದರೆ ರಸ್ತೆ ನಿರ್ಮಾಣ, ಚರಂಡಿ ನಿರ್ಮಾಣ, ಕುಡಿಯುವ ನೀರು, ಬೀದಿ ದೀಪ, ಶೌಚಾಲಯ ನಿರ್ಮಾಣ, ಶಾಲೆ ಮತ್ತು ಆಸ್ಪತ್ರೆ ಕಟ್ಟಡ ನಿರ್ಮಾಣ, ಸ್ಥಳೀಯ ಮಾರುಕಟ್ಟೆಗಳ ನಿರ್ ನಿರ್ವಹಣೆ, ಕೃಷಿ ಪ ಪಶುಸಂಗೋಪನೆ ಅಭಿವೃದ್ಧಿ, ಗ್ರಂಥಾಲಯ ವ್ಯವಸ್ಥೆ, ಪಂಡಿತ ಪಡಿತರ ವ್ಯವಸ್ಥೆ, ವಸತಿ ಯೋಜನೆ. ಸೊ ಎಲ್ಲ ಸೌಲಭ್ಯಗಳು, ಮಹಿಳೆಯರಿಗೆ ಸರ್ಕಾರದ ಸೌಲಭ್ಯಗಳನ್ನು ಇದೆಲ್ಲವನ್ನ ಗ್ರಾಮ ಅಭಿವೃದ್ಧಿ ಮಾಡೋದ್ರಿಂದ ಸೊ ಗ್ರಾಮ ಅಭಿವೃದ್ಧಿ ಬಹಳ ಮಹತ್ವವಾದದ್ದು. ಸೊ ಆ ಪ್ರಶ್ನೆಗೆ ಆಪ್ಷನ್ನು ಭಾರತ ಆರ್ಥಿಕ ಅಭಿವೃದ್ಧಿಯಲ್ಲಿ ಸಾರ್ವಜನಿಕ ಹಣಕಾಸಿನ ಪಾತ್ರ ಕೇಳಿದ್ದಾರೆ. ಸೊ ಏನೆಲ್ಲ ಅದರ ಮಹತ್ವ ಅಂದರೆ ಆರ್ಥಿಕ ಸ್ಥಿರತೆ ನೀಡುತ್ತೆ, ಅಭಿವೃದ್ಧಿಯನ್ನು ನೀಡುತ್ತದೆ, ಉದ್ಯೋಗ ಸೃಷ್ಟಿ ಮಾಡುತ್ತೆ, ಕೃಷಿ ಅಭಿವೃದ್ಧಿ, ಕೈಗಾರಿಕಾ ಅಭಿವೃದ್ಧಿ, ಮೂಲ ಸೌಕರ್ಯಗಳ ವಿಸ್ತರಣೆ, ಬಡತನ ನಿರ್ವಹಣೆ, ನೈಸರ್ಗಿಕ ಸಂಪನ್ಮೂಲಗಳ ಸದ್ಬಳಕೆ. ಮೂವತ್ತ್ಮೂರನೇದು, ಪ್ರಸ್ತುತ ದಿನಗಳಲ್ಲಿ ಬ್ಯಾಂಕುಗಳು ನಿರ್ವಹಿಸುವ ಕಾರ್ಯ ಯಾವಪ್ಪ ಅಂದರೆ ಹಣದ ಉಳಿತಾಯ, ಠೇವಣಿಗಳ ಅಂಗೀಕಾರ, ಸಾಲ ಕೊಡುವುದು, ಹಣದ ವರ್ಗಾವಣೆ, ಚೆಕ್ ಮತ್ತು ಹುಂಡಿಗಳ ಮೇಲೆ ಹಣ ವಸೂಲು, ಹುಡಿ ಹುಂಡಿಗಳ ಸೋಡಿ, ಭದ್ರತಾ ಕಪಾಟುಗಳ ಸೌಲಭ್ಯ, ವಿದೇಶಿ ವಿನಿಮಯದ ಸೌಲಭ್ಯ, ಬೆಲೆ ಬಾಳುವ ವಸ್ತುಗಳನ್ನು ತಮ್ಮ ಸುಪರ್ದಿನಲ್ಲಿ ಸುಭದ್ರವಾಗಿ ಇಟ್ಕೊಳ್ಳೋದು, ಸಾಲಪತ್ರ ನೀಡುವುದು, ಹಣಕಾಸಿನ ವ್ಯವಹಾರ ನಿರ್ವಹಿಸುವುದು. ಸೊ ಈ ಪ್ರಶ್ನೆಗೆ ಆಪ್ಷನ್ ಏನಿದೆ ಅಂದರೆ ಉದ್ಯಮಗಳ ಅಭಿವೃದ್ಧಿಯಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳ ಪಾತ್ರವೇನು? ಸೊ ಅದೇನೆಲ್ಲ ಪಾತ್ರವನ್ನು ವಹಿಸ್ತದೆ? ಸೊ ಅದಿಷ್ಟು ಪಾಯಿಂಟ್ಸನ್ನು ನೀವು ಲಿಸ್ಟ್ ಮಾಡಿಕೊಂಡು ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಫಿಫ್ತ್ ಮೇನಿಗೆ ಬಂದರೆ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಲಿಕ್ಕೆ ಕೇಳ್ತಾರೆ. ಫಸ್ಟ್ ಕ್ವಶನ್, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಾಲ ಗಂಗಾಧರ್ ತಿಲಕರ ಪಾತ್ರವೇನು? ಸೊ ತಿಲಕರು ಒಬ್ಬರು ತೀವ್ರವಾದಿಗಳಲ್ಲಿ ಪ್ರಮುಖರಾಗಿರ್ತಾರೆ. ಸ್ವರಾಜ್ಯ ನನ್ನ ಜನ್ಮ ಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಎಂಬುದು ಅವರ ಘೋಷಣೆಯಾಗಿರ್ತದೆ. ಮತ್ತು ಬಹುಸಂಖ್ಯಾತ ಭಾರತೀಯರ ಮನದಾಳದ ಭಾವನೆಯನ್ನು ಅವರು ಹೊರಹಾಕಿರ್ತಾರೆ. ಸ್ವಾತಂತ್ರ್ಯ ಹೋರಾಟಕ್ಕೆ ಜನಸಾಮಾನ್ಯರನ್ನ ಸಂಘಟಿಸುವ ಪ್ರಯತ್ನ ಮಾಡಿರ್ತಾರೆ. ಗಣೇಶ, ಶಿವಾಜಿ, ದುರ್ಗಾ ಮುಂತಾದ ಉತ್ಸವಗಳನ್ನು ಆರಂಭಿಸಿರ್ತಾರೆ. ಮರಾಠಿ ಭಾಷೆಯಲ್ಲಿ ಕೇಸರಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಮರಾಠ ಪತ್ರಿಕೆಗಳನ್ನು ಅವರು ಸ್ಥಾಪಿಸ್ತಾರೆ. ಪತ್ರಿಕೆಗಳ ಮೂಲಕ ಜನಸಾಮಾನ್ಯರನ್ನ ರಾಷ್ಟ್ರೀಯ ಹೋರಾಟಕ್ಕೆ ಪ್ರೇರೇಪಿಸ್ತಾರೆ. ಕ್ರಾಂತಿಕಾರ ಬೆಳವಣಿಗೆಗಳನ್ನು ಜನರನ್ನು ಕೆರಳಿಸ್ತವೆ. ಬ್ರಿಟಿಷ್ ಸರ್ಕಾರವು ತಿಲಕರನ್ನ ಬಂಧಿಸುತ್ತೆ. ಜೈಲಿನಲ್ಲಿ ತಿಲಕರು ಗೀತಾ ರಹಸ್ಯ ಎಂಬ ಗ್ರಂಥವನ್ನ ಬರೀತಾರೆ. ಈ ಮೂಲಕ ಸ್ವಾತಂತ್ರ್ಯ ಹೋರಾಟಕ್ಕೆ ಮತ್ತಷ್ಟು ತೀವ್ರತೆಯನ್ನು ಅವರು ತಂದುಕೊಡ್ತಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ರೈತರು ಮತ್ತು ಕಾರ್ಮಿಕರು ಹೇಗೆ ತಮ್ಮ ಪಾತ್ರವನ್ನ ವಹಿಸ್ತಾರೆ? ಸೊ ಅವರ ಪಾತ್ರವೇನು, ರೈತರ ಪಾತ್ರ ಮತ್ತು ಕಾರ್ಮಿಕರ ಪಾತ್ರ. So very important questions. So option ಕೊಟ್ಟಾಗ ಮಕ್ಕಳೇ ನಿಮಗೆ ಯಾವುದು ಈಸಿಯಾಗಿ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ ನೀವು ಬರ್ಕೊಳ್ಳಿ. ಸೊ ಅದರ ಸಂಪೂರ್ಣ ಆನ್ಸರ್ ನಾನಿಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ. ಮೂವತ್ತೈದನೇ ಪ್ರಶ್ನೆ, ಸಾವಿರದ ಎಂಟುನೂರ ಐವತ್ತೇಳರ ಭಾರತ ಸ್ವತಂತ್ರ ಸಂಗ್ರಾಮ ನಿರ್ದಿಷ್ಟ ಗುರಿ ತಲುಪಲು ವಿಫಲವಾಯಿತು ಏಕೆ? ಸೊ ಯಾಕೆ ವಿಫಲವಾಯಿತು ಅಂತ ಹೇಳಿದರೆ ಅದಕ್ಕೆ ಇದಿಷ್ಟು ಆನ್ಸರ್ ನಾನು ಹೇ ತುಂಬ ಬಾರಿ ಹೇಳಿದ್ದೀನಿ. ನೀವು ಅದರ ವಿಫಲತೆಗೆ ಕಾ ಏನು ಮತ್ತು ಅದರ ಪರಿಣಾಮಗಳೇನು ಎರಡನ್ನೂ ನೀವು ಅಭ್ಯಾಸ ಮಾಡಬೇಕು. ಯಾವುದು ಬೇಕಾದರೂ ಒಂದನ್ನು ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ಪ್ರತಿ ಕ್ವಶನ್ ಪೇಪರು ನೋಡಿ ಸಿಕ್ಕೇ ಸಿಗುತ್ತೆ. ಇಡೀ ಭಾರತವನ್ನು ವ್ಯಾಪಿಸಿದ ದಂಗೆ ಆಗಿರಲಿಲ್ಲ ಸಾವಿರದ ಎಂಟುನೂರ ಐವತ್ತೇಳರ ದಂಗೆ. ಇದು ಸ್ವಹಿತಾಸಕ್ತಿಗೆ ನಡೆದಂತಹ ದಂಗೆಯಾಗಿತ್ತು, ಯೋಜಿತ ದಂಗೆಯಾಗಿರಲಿಲ್ಲ. ಬ್ರಿಟಿಷ್ ಸರ್ಕಾರದಲ್ಲಿನ ಒಗ್ಗಟ್ಟು, ಭಾರತೀಯ ಸೈನಿಕರಲ್ಲಿದ್ದ ಒಡಕು, ಸೂಕ್ತ ಮಾರ್ಗದರ್ಶನದ ಕೊರತೆ, ಸೂಕ್ತ ಸಂಘಟನೆಯ ಕೊರತೆ, ನಾಯಕತ್ವದ ಕೊರತೆ, ಭಾರತೀಯರಲ್ಲಿ ಯುದ್ಧತಂತ್ರದ ಕೊರತೆ, ಭಾರತೀಯ ಸೈನಿಕರ ಪರಿಣಿತಿ, ಶಿಸ್ತಿನ ಕೊರತೆ, ಹೋರಾಟಗಾರರಲ್ಲಿ ನಿಶ್ಚಿತ ಗುರಿ ಇರಲಿಲ್ಲ. ಹಾಗಾಗಿ ಇದೆಲ್ಲವನ್ನ ನೀವು ಬರೆದ್ರೆ ನಾಲ್ಕು ಅಂಕ ಸಿಗುತ್ತೆ. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ಬಡತನ ನಿವಾರಣೆಗೆ ಸರ್ಕಾರ ಕೈಗೊಂಡಿರುವ ಕ್ರಮಗಳು ಬಿ ಪಿ ಎಲ್ ಕಾರ್ಡ್ ವಿತರಣೆ, ಪಂಚವಾರ್ಷಿಕ ಯೋಜನೆಗಳು, ಉತ್ಪಾದನಾ ಹೆಚ್ಚಳ, ಸಮರ್ಪಕ ವಿತರಣಾ ವ್ಯವಸ್ಥೆ, ಜವಾಹರ್ ರೋಜ್ಗಾರ್ ಯೋಜನೆ, ಪ್ರಧಾನಮಂತ್ರಿ ಗ್ರಾಮೋದಯ ಯೋಜನೆ, ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಸಂಪತ್ತಿನ ಸಮಾನ ವಿತರಣೆ, ಉತ್ತಮ ತೆರಿಗೆ ಪದ್ಧತಿ. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, ಕೈಗಾರಿಕಾ ವಲಯವನ್ನು ಪಟ್ಟಿ ಮಾಡಿ. ಭಾರತದ ಕೈಗಾರಿಕಾ ವಲಯಗಳು ಎಂಟು ಇದಾವೆ. ಹೂಗ್ಲಿ ಕೋಲ್ಕತ್ತಾ ಪ್ರದೇಶ, ಮುಂಬೈ ಪುಣೆ ಪ್ರದೇಶ, ಅಹಮದಾಬಾದ್ ವಡೋದರಾ ಪ್ರದೇಶ, ಮದುರೈ ಕೊಯಮತ್ತೂರು ಬೆಂಗಳೂರು ಪ್ರದೇಶ, ಛೋಟಾ ನಾಗಪುರ್ ಪ್ರಸ್ಥಭೂಮಿ, ದೆಹಲಿ ಮೀರತ್ ಪ್ರದೇಶ, ವಿಶಾಖಪಟ್ಟಣ ಗುಂಟೂರು ಪ್ರದೇಶ, ಕೊಲ್ಲಂ ತಿರುವನಂತಪುರಂ ಪ್ರದೇಶ. ಇದಿಷ್ಟು ಬರಿಬೇಕು ಮಕ್ಕಳ. ಅವರು ಏ ಯಾಕೆಂದರೆ ಎಂಟು ಅಂಶಗಳಾದರೂ ಬರೀಲೇಬೇಕು, ಹಾಗಾಗಿ ಎಂಟು ಪಾಯಿಂಟ್ಸ್ ಬರೀರಿ, ಅಭ್ಯಾಸ ಮಾಡಿ. And last main and easy main that is mapping ಇರುತ್ತೆ. ಅಲ್ಲಿ ನಿಮಗೆ ಕೊಂಕಣ ತೀರ, ಹಿರಾಕುಡ್ ವಿವಿಧೋದ್ದೇಶ ನದಿ ಕಣಿವೆ, ಅರಾವಳಿ ಪರ್ವತ ಶ್ರೇಣಿ, ಶ್ರೀ ವಿಶಾಖಪಟ್ಟಣ ಸೊ ಬಂದರು ಅದನ್ನ ಕೇಳಿದ್ದಾರೆ. ಸೊ ಇದು ಕೊಂಕಣ ತೀರ. ನೆಕ್ಸ್ಟ್ ಇದು ಹಿರಾಕುಡ್ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ, this one Aravalli ಪರ್ವತ ಪ್ರದೇಶ, ನೆಕ್ಸ್ಟ್ this one Visakhapatnam ಬಂದರು. ಸೊ ಇದಿಷ್ಟನ್ನ ಮ್ಯಾಪಿಂಗ್ ಮಾಡಿದ್ರೆ ನಿಮಗೆ ಐದು ಅಂಕಗಳು ಸಿಗ್ತವೆ ಮಕ್ಕಳ. ಹಾಗಾಗಿ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಯಾವುದೇ ಸಬ್ಜೆಕ್ಟಲ್ಲೂ ನೀವು ಈಸಿಯಾಗಿ ಅಂಕ ಗಳಿಸ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಪ್ರಾಕ್ಟೀಸ್ ಚೆನ್ನಾಗಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.